ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ಬೋಟ್ ನೆಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ. ಇದು ಲೈನಿಂಗ್ ಕ್ಲಾತು ಮತ್ತು ಇದು ಮೇನ್ ಬಟ್ಟೆ. ಫಸ್ಟ್ ಲೈನಿಂಗ್ ಕ್ಲಾತ್ನ ಕಟಿಂಗ್ ಮಾಡ್ಕೊಳ್ಳೋಣ, ಆಮೇಲೆ ಮೇನ್ ಬಟ್ಟೆ ಮೇಲೆ ಕಟಿಂಗ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಗೋಲ್ಡನ್ ಕಲರ್ ಐತಲ್ಲ, ವಿಡಿಯೋದಾಗ ಸ್ವಲ್ಪ ಮಬ್ಬು ಬರತೈತಿ ಕಲರ್, ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ನೋಡ್ಕೊರಿ. ಯಾಕಂದ್ರೆ ಸ್ವಲ್ಪ ಎಡಿಟ್ ಮಾಡೋಕೆ ಬಂದರೆ ಸ್ವಲ್ಪ ಕಲರ್ ಮಾಡ್ತೀನಿ, ಇಲ್ಲಾಂದರೆ ಇದೇ ರೀತಿಯೇ ಅಪ್ಲೋಡ್ ಮಾಡ್ತೀನಿ. ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಹಾಗಾಗಿ ಸ್ಕಿಪ್ ಮಾಡಬೇಡ್ರಿ. ಹಿಂದಿನ ವಿಡಿಯೋದಲ್ಲಿ ನಾನು ಡೈಗ್ರಾಮ್ನ ಯಾವ ರೀತಿ ಡ್ರಾ ಮಾಡೋದು ಅಂತೇಳಿ ತುಂಬ ಡೀಟೇಲಾಗಿ ಬ್ಲ್ಯಾಕ್ ಬೋರ್ಡ್ ಮೇಲೆ ಡ್ರಾ ಮಾಡಿ ತೋರಿಸಿದ್ದೆ. ಒಂದು ನಿಮಿಷ, ನಾನು ಚಾರ್ಟ್ ಇನ್ನೂ ಅಲ್ಲೇ ಇದೆ, ನಾನು ರಿಮೂವ್ ಮಾಡಿಲ್ಲ, ತೋರಿಸ್ತೀನಿ ನಿಮ್ಗೆ. ನೋಡಿರಿ, ತುಂಬ ನೀಟಾಗಿ ನಾನು ಡೈಗ್ರಾಮ್ನ ತಿಳಿಸ್ಕೊಟ್ಟಿದ್ದೆ. ಯಾರ್ಯಾರು ಈ ವಿಡಿಯೋನ ನೋಡಿಲ್ಲ ಅವರು ಫಸ್ಟ್ ಈ ವಿಡಿಯೋನ ಮೊದಲು ನೋಡ್ಕೊರಿ. ನೋಡಿದ ಮೇಲೆ ನೆಕ್ಸ್ಟು ಮುಂದಿನ ವಿಡಿಯೋನ ನೋಡಿರಿ. ಹಂಗಾದ್ರೆ ನಿಮ್ಗೆ ಕ್ಲಿಯರಾಗಿ ಅರ್ಥ ಆಕೈತಿ. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡಿರಿ. ಆಮೇಲೆ ಪೂರ್ತಿಯಾಗಿ ಕಟ್ಟಿಂಗಿನ ವಿಡಿಯೋನ ನೋಡಿರಿ. ನೋಡಿರಿ, ನಿನ್ನೆ ಮೆಜರ್ಮೆಂಟ್ ಯಾವುದು ತಿಳಿಸ್ಕೊಟ್ಟಿದ್ದೆ ಅದರ ಪ್ರಕಾರನ ನಾವೀಗ ಡೈಗ್ರಾಮ್ ಹಾಕ್ಕೊಳ್ಳೋಣ. ಫಸ್ಟ್ ಈಗ ಮೆಜರ್ಮೆಂಟ್ನ ನಾನು ಈ ರೀತಿ ಬರೆದಿಟ್ಕೊಂಡಿದ್ದೀನಿ. ಬ್ಲೌಸಿನ ಉದ್ದ ಎಷ್ಟೈತಿ ಅಂತಂದ್ರೆ ರೆಡಿ ಇರೋದು 13 ಇಂಚ್ ಐತಿ. ಇದನ್ನು 15 ಮಾಡ್ಕೊಂಡಿದ್ದೆ, ಬಟ್ 14 ಇರಲಿ ಅಂತೇಳಿ ನಿನ್ನೆ ನಾನು ರೆಡಿ ಇರೋದು 13 ತೋರಿಸಿದ್ದೆ. ಮತ್ತು 1 ಇಂಚು ಎಕ್ಸ್ಟ್ರಾ ತಿಳಿಸಿ ಕರೆಕ್ಟಾಗಿ ನಾನು ಬ್ಲೌಸಿನ ಉದ್ದನ 14 ಇಂಚನ್ನ ನಾನು ತೋರಿಸ್ಕೊಟ್ಟಿದ್ದೆ ನಿಮ್ಗೆ. ನೆಕ್ಸ್ಟ್ ಚೆಸ್ಟ್ ಮೆಜರ್ಮೆಂಟು 9 ಇಂಚು, 1.5 ಇಂಚು ಎಕ್ಸ್ಟ್ರಾ, ಟೋಟಲಾಗಿ 10.5 ಇಂಚನ್ನ ನಾನು ತೊಗೊಂಡಿದ್ದೀನಿ. ಅದು ನಿನ್ನೆ ಡೈಗ್ರಾಮ್ ಹಾಕಿರೋ ಪ್ರಕಾರನ ನಾವು ಬಟ್ಟೆ ಮೇಲೆ ಹಾಕೋಣ. ಫಸ್ಟ್ ನೋಡಿರಿ, ಬ್ಲೌಸಿಂದು ಉದ್ದನ ನೋಡ್ಕೋಬೇಕು. ಬ್ಲೌಸಿನ ಉದ್ದ ಎಷ್ಟೈತಿ, ರೆಡಿ ಇರೋದು 13 ಇಂಚ್ ಐತಿ, 1 ಇಂಚ್ ಎಕ್ಸ್ಟ್ರಾ ತಗೋರಿ. ಟೋಟಲಾಗಿ 14 ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋರಿ. Next chest measurement ready ಇರೋದು 9 ಐತಿ. ಇಲ್ಲಿಂದ 9ಕ್ಕೊಂದು ಮಾರ್ಕ್ ಮಾಡ್ಕೋರಿ. ನೆಕ್ಸ್ಟ್ 1.5 ಇಂಚು ಎಕ್ಸ್ಟ್ರಾ ತಗೋರಿ, ಟೋಟಲಾಗಿ 10.5 ಇಂಚನ್ನ ತಗೋರಿ. ನೆಕ್ಸ್ಟ್ ಇವಾಗ ನಾವು ಭುಜನ ತಗೋಬೇಕು. ಭುಜ ಎಷ್ಟು ಅಂತಂದ್ರೆ 7 ಇಂಚನ್ನ ತಗೋರಿ. ಒಬ್ಬೊಬ್ರು 7.5 ಬರ್ತೈತಿ, ಒಬ್ಬೊಬ್ರಿಗೆ 8 ಇಂಚ್ ಬರ್ತೈತಿ. ಇಲ್ಲಿ ನೋಡ್ಕೋರಿ, ಅವ್ರ ಭುಜ ಫಸ್ಟ್ ಅಳತೆ ಮಾಡ್ಕೋರಿ. ಅವ್ರ ಭುಜ ಎಷ್ಟು ಇರ್ತೈತಿ ಅದನ್ನು ನೋಡ್ಕೊಂಡು ಇಲ್ಲಿ ಭುಜನ ನೀವು ತಗೋರಿ. 8 ಇದ್ರೆ 8 ಇಂಚ್ ತಗೋರಿ, 7.5 ಬಂದ್ರೆ 7.5 ತಗೋರಿ, 7 ಬಂದ್ರೆ 7 ತಗೋರಿ. ನೋಡಿರಿ, ನೆಕ್ಸ್ಟ್ ಇಲ್ಲೊಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡ್ಕೊಂಡು ಒಂದು ಸ್ಟ್ರೇಟಾಗಿ ಲೈನ್ ಹಾಕೋರಿ. ನೆಕ್ಸ್ಟ್ ನೋಡಿರಿ, ಇಲ್ಲಿಂದ ಭುಜ ತೊಗೊಂಡ್ಮೇಲೆ ಆರ್ಮೋಲು ಎಷ್ಟೈತೆ ಅಂತೇಳಿ ನೋಡ್ಕೋರಿ. ಇಲ್ಲಿ ನಾವು 7 ತೊಗೊಂಡ್ರೆ ಆರ್ಮೋಲು ಅರ್ಧ ಇಂಚು ಕಡಿಮೆ ತೊಗೋಬೇಕು. ಎಷ್ಟಾದ್ರೂ ತೊಗೋರಿ, ಇಲ್ಲಿ ಎಷ್ಟು ತೊಗೊಂಡಿರ್ತೀರಿ ಅದಕ್ಕಿಂತ ಅರ್ಧ ಇಂಚು ಆರ್ಮೋಲ್ನ ಕಡಿಮೆ ತೊಗೋರಿ, ಹಂಗಾದ್ರೆ ಕರೆಕ್ಟಾಗಿ ಬರ್ತೈತಿ. ನೋಡಿರಿ, ಇಲ್ಲಿಂದ ನಾನು 6.5ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. 6.5ಗೆ ಮಾರ್ಕ್ ಮಾಡ್ಕೊಂಡು ಒಂದು ಸ್ಟ್ರೇಟಾಗಿ ಲೈನ್ ಹಾಕೋರಿ.
ನೆಕ್ಸ್ಟ್ ನೋಡಿರಿ, ಇವಾಗ ಆರ್ಮೋಲ್ ಶೇಪ್ ತೆಗೆಯೋದಕ್ಕೆ ಇಲ್ಲಿಂದ ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೊರಿ. ಫಸ್ಟ್ ಫ್ರಂಟ್ ಪಾರ್ಟ್ನ ತೆಗೆದುಬಿಡ್ತೀನಿ, ಆಮೇಲೆ ನಾನು ಬ್ಯಾಕ್ ಪಾರ್ಟ್ ತೆಗಿತೀನಿ. ಇದು ಫ್ರಂಟ್ ಪಾರ್ಟ್ ನೋಡಿರಿ, ಇಲ್ಲಿ ಶೇಪ್ ಹಾಕೋರಿ. ಒಂದು ಅರ್ಧ ಇಂಚು ಒಳಗಡೆ ಬರಬೇಕು. ಈ ರೀತಿ ಫ್ರಂಟ್ ಪಾರ್ಟ್ನ ಒಳಗಡೆ ಸ್ವಲ್ಪ ಶೇಪ್ ಹಾಕೋರಿ. ಇಲ್ಲಿ ನೀರಿಗೆ ಥರ ಮುದ್ದೆ ಬರೋಂಗಿಲ್ಲ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ರೆ ಈ ರೀತಿನ ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ನೆಕ್ ಬಿಡುತ್ತು 4 ಇಂಚಿನ ತಗೋರಿ. 3.5 ಬೇಕಂದ್ರೆ 3.5 ತಗೋರಿ. ಜಾಸ್ತಿ ಅಗಲ ಆಕೈತೆ ನನಗಂತಂದ್ರೆ 3.5 ತಗೋರಿ, ಇಲ್ಲಾಂದ್ರೆ 4 ಇಂಚ್ ತಗೋರಿ. 4 ಇಂಚ್ ತೊಗೊಂಡ್ರೆ ಕರೆಕ್ಟಾಗಿ ಬರ್ತೈತಿ. ನೆಕ್ಸ್ಟ್ ಫ್ರಂಟ್ ನೆಕ್ ಉದ್ದ ಎಷ್ಟು ತಗೋರಿ, 3.5 ತೊಗೊತಾ ಇದ್ದೀನಿ ನಾನು. 4 ಬೇಕಂದ್ರೆ 4 ತಗೋರಿ, 3.5 ಬೇಕಂದ್ರೆ 3.5 ತಗೋರಿ. ಅಂದ್ರೆ ಒಬ್ಬೊಬ್ರಿಗೆ ಸ್ವಲ್ಪ ನನಗೆ ಮುಂದ್ಗಡೆ ಬೋಟು ಭಾಳ ಜಾಸ್ತಿ ಮೇಲ್ಗಡೆ ಆಗ್ತೈತಿ ಅಂತ ಅನ್ನೋರಿದ್ರೆ ಅವ್ರಿಗೆ 4 ತಗೋರಿ. ಇಲ್ಲ ನಾ ಕರೆಕ್ಟಾಗಿ ಆಗುತ್ತಾ ಅಂತಂದ್ರೆ ಅವರಿಗೆ 3.5ನ ತಗೋರಿ. ಎರಡು ಹೇಳ್ಕೊಡ್ತಾ ಇದ್ದೀನಿ ನಾನು ನಿಮ್ಗೆ. ನೆಕ್ಸ್ಟ್ ಇವಾಗ ಇಲ್ಲೊಂದು ಬೋಟ್ ನೆಕ್ ಥರ ಶೇಪ್ನ ಹಾಕ್ರಿ ನೀಟಾಗಿ. ನೆಕ್ಸ್ಟ್ ಇವಾಗ ಟಕ್ಸ್ ಪಾಯಿಂಟ್ನ ನೋಡಿರಿ, ಇಲ್ಲಿಂದ 4ಕ್ಕೆ ಮಾರ್ಕ್ ಮಾಡ್ಕೊರಿ. ಇಲ್ಲೇ ಒಂಚೂರು ಜಾಸ್ತಿ ಜನ ಕನ್ಫ್ಯೂಷನ್ ಹಾಕಕತ್ತಿರ್ತೀರಿ, ಸ್ವಲ್ಪ ನೋಡ್ಕೊರಿ. ಇಲ್ಲಿ ನೀಟಾಗಿ ನೋಡ್ಕೊಂಡ್ರಂದ್ರೆ ಅರ್ಥ ಆಕೈತಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿಂದ 4ಕ್ಕೆ ಒಂದು ಮಾರ್ಕ್ ಮಾಡ್ಕೊರಿ. ಇದನ್ನು ಟಕ್ಸ್ ಪಾಯಿಂಟ್ನ 4 ಇಂಚ್ಗೆ ತಗೋರಿ ಫಸ್ಟ್. ನೆಕ್ಸ್ಟ್ ಇಷ್ಟಾದ ನಂತರ ಇವಾಗ ನಾವು ಪ್ರಿನ್ಸ್ ಕಟ್ ತೆಗಿಬೇಕು ಇಲ್ಲಿ ಫ್ರಂಟ್, ಅದನ್ನು ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಇಲ್ಲಿಂದ ಒಂದು ಅರ್ಧ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಈ ಲೈನ್ನ 2.5ಗೆ ತಗೋರಿ. ಇಲ್ಲಿ ಟಕ್ಸ್ ಪಾಯಿಂಟ್ನ ನಾವು ಪ್ರಿನ್ಸ್ ಕಟ್ಗೆ ಮಾರ್ಕ್ ಮಾಡಬೇಕು. ಹಂಗಾಗಿ ಈ ರೀತಿ ನಾವು ಮಾರ್ಕಿಂಗ್ನ ತೊಗೊಳಕತ್ತೀವಿ. ಇಲ್ಲಿಂದ ನೋಡ್ರಿ, ಈ ಕಾರ್ನರಿಂದ ಹಿಡಿದು 1 ಇಂಚ್ಗೆ ಒಂದು ಮಾರ್ಕ್ ಮಾಡಿರಿ. ಮಾರ್ಕ್ ಮಾಡಿದ ನಂತರ ಈ ಟಕ್ಸ್ ಪಾಯಿಂಟ್ನ ಅಲ್ಲಿಗೆ ಸೇರಿಸ್ರಿ ಈ ರೀತಿ ನೋಡ್ರಿ. ಇದಾದ ನಂತರ ನೆಕ್ಸ್ಟ್ ಇದನ್ನು ನಾವು ಈ ರೀತಿ ಸೇರಿಸ್ಕೋಬೇಕು ನೋಡ್ರಿ. ಇಷ್ಟು ನಮಗಿಲ್ಲಿ ಟಕ್ಸ್ ಪಾಯಿಂಟ್ ಬರ್ತೈತಿ, ಮುಂದ್ಗಡೆ ಫಿಟ್ಟಿಂಗ್ ನೀಟಾಗಿ ಕೂಡ್ತೈತಿ. ಹಂಗಾಗಿ ಇವೆರಡು ಮಾರ್ಕ್ನ ನೀವು ಮಾಡುವಾಗ ನೀಟಾಗಿ ಇವೆರಡನ್ನು ಕಲ್ಕೋರಿ. ಇವೇ ಭಾಳ ಅಂದರೆ ಸ್ವಲ್ಪ ಇಲ್ಲೇ ಪ್ರಾಬ್ಲಮ್ ಆಕೈತಿ, ಒಂಚೂರು ನೋಡ್ಕೊಂಡು ಕಲ್ಕೋರಿ. ನೆಕ್ಸ್ಟ್ ಇವಾಗ ಕಟಿಂಗ್ ಮಾಡ್ಕೊಳ್ಳೋಣ.
ನೋಡಿರಿ, ಈಗ ಫ್ರಂಟ್ ಪಾರ್ಟ್ ಮುಗೀತು. ಬ್ಯಾಕ್ ಪಾರ್ಟ್ಗೆ ನಾವು ಮಾರ್ಕಿಂಗ್ನ ಮಾಡ್ಕೊಳ್ಳೋಣ. ಸ್ಟ್ರೇಟಾಗಿ ನೋಡಿರಿ, ಈ ರೀತಿ ಬ್ಲೌಸ್ನ ಫ್ರಂಟ್ ಪಾರ್ಟ್ನ ಇಟ್ಟು ಸ್ಟ್ರೇಟಾಗಿ ಈ ರೀತಿ ಅದು ಯಾವ ರೀತಿ ಇದೆ ಸೇಮ್ ಅದೇ ರೀತಿಯೇ ಮಾರ್ಕಿಂಗ್ನ ಮಾಡ್ತಾ ಬರ್ರಿ ಈ ರೀತಿ ನೀಟಾಗಿ. ಮಾರ್ಕಿಂಗ್ ಮಾಡಿದ ನಂತರ ನಾನು ಆಲ್ರೆಡಿ ಮಾರ್ಕಿಂಗ್ ಮಾಡಿದ್ದೀನಿ. ಸ್ಟ್ರೇಟಾಗಿ ಆ ರೀತಿ ಮಾರ್ಕಿಂಗ್ ಮಾಡಿರಿ. ಮಾಡಿದ ನಂತರ ಇವಾಗ ನೆಕ್ಸ್ಟ್ ನೋಡಿರಿ, ಇಲ್ಲಿಂದ ಆರ್ಮೋಲು ಆರೂವರೆನೇ ಐತಿ, ಆರೂವರೆ ತಗೋರಿ. ಆರೂವರೆ ತೊಗೊಂಡು ಇಲ್ಲಿಂದ 1 ಇಂಚ್ಗೆ ಮಾರ್ಕ್ ಮಾಡಿ. ಮಾರ್ಕ್ ಮಾಡಿದ ನಂತರ ನೆಕ್ಸ್ಟ್ ಶೇಪ್ ತೆಗೀರಿ. ಇಲ್ಲಿ ಅಂದರೆ ನಾವು ಫ್ರಂಟ್ ಪಾರ್ಟಿಗೆ ಸ್ವಲ್ಪ ಒಂದು ಅರ್ಧ ಇಂಚ್ ಒಳಗಡೆ ಶೇಪ್ನ ತೆಗಿತೀವಿ. ಬಟ್ ಇದಕ್ಕೆ ಏನು ಮಾಡಬೇಕು ಅಂತಂದರೆ ಇಲ್ಲ ಒಳಗಡೆ ಏನು ತೆಗಿಯೋದಿರಂಗಿಲ್ಲ. ಬ್ಯಾಕ್ ಪಾರ್ಟಿಗೆ ಕರೆಕ್ಟಾಗಿ ಇಲ್ಲಿಂದ 1 ಇಂಚ್ ಮಾರ್ಕ್ ಮಾಡ್ಕೊಂಡು ಈ ರೀತಿ ಶೇಪ್ನ ತೆಗೀರಿ. ನೆಕ್ಸ್ಟ್ ಅದಾದ ನಂತರ ಇಲ್ಲಿಂದ ನೋಡಿರಿ, ನಾವು ನೆಕ್ ಬ್ಯಾಕ್ ಡೀಪ್ ಎಷ್ಟು ಇಡಬೇಕು ಅಂತಂದ್ರೆ ನಮ್ದು ಎಷ್ಟು ಇರ್ತೈತಿ ಅಷ್ಟು ಇಲ್ಲಿಂದ ತಗೋರಿ. ಇಲ್ಲಿಂದ 10 ಐತಿ, 10ಕ್ಕೆ ಮಾರ್ಕ್ ಮಾಡ್ಕೊಂಡು ಈ ರೀತಿ ನಾನು ಡಿಸೈನ್ನ ಡ್ರಾ ಮಾಡಿದ್ದೀನಿ. ಮತ್ತು ನೋಡಿರಿ, ಇಲ್ಲಿಂದ ಮತ್ತೆ ಇಲ್ಲಿ ನಾವು ಮಾರ್ಕ್ ಮಾಡಿರ್ತೀವಲ್ಲ, ಇಲ್ಲಿಂದ 10 ತಗೋಬಾರ್ದು. ನೋಡಿರಿ, ಇಲ್ಲಿ ನಾವು ನೆಕ್ ಮೊದಲು ಡ್ರಾ ಮಾಡಿರ್ತೀವಲ್ಲ, ಇಲ್ಲಿಂದ ಮತ್ತೆ 10 ತೊಗೋಬಾರ್ದು. 10 ತೊಗೊಂಡ್ರೆ ಜಾಸ್ತಿ ಆಕೈತಿ ನಮ್ಮ ನೆಕ್ ಡೀಪ್. ನೋಡಿರಿ, ಇಲ್ಲಿಗೆ ಬಂದ್ಬಿಡ್ತೈತಿ. ಇಲ್ಲಿ ನೋಡಿರಿ, ನಾವು ಫಸ್ಟ್ ಸ್ಟಾರ್ಟಿಂಗಿಂದ ನಮ್ಮ ಬ್ಲೌಸಿನ ಉದ್ದ ಎಷ್ಟು ಇರ್ತೈತಿ ನೋಡಿರಿ, ಅಲ್ಲಿಂದ ಹಿಡಿದು ನಾವು ನೆಕ್ನ ಡ್ರಾ ಮಾಡಬೇಕು. ಇಲ್ಲಿಗೆ 10 ಐತಿ ನೋಡಿರಿ, ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿ ನಾನು ಶೇಪ್ ತೆಗ್ದಿದ್ದೀನಿ. ನಿಮ್ಗೆ ಯಾವ ಥರ ಇಲ್ಲಿ ಡಿಸೈನ್ ಬೇಕೋ ಆ ರೀತಿ ನೀವು ಡಿಸೈನ್ನ ಮಾಡ್ಕೊರಿ. ನಾನು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಕಟಿಂಗ್ ಮಾಡ್ಕೊಳ್ಳೋಣ.
ನೋಡ್ರಿ, ಹುಕ್ಕನ್ನ ನಾನು ಇಲ್ಲಿ ಬ್ಯಾಕ್ ಸೈಡ್ ಮಾಡ್ತೀನಿ. ಬಟ್ ಇದನ್ನು ನಾನು ಇವಾಗ ತೆಗಿಯಂಗಿಲ್ಲ. ಲೈನಿಂಗ್ ಪೀಸ್ನ ಜಾಯಿಂಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಕಟ್ಟಿಂಗ್ನ ಮಾಡ್ಕೊತೀನಿ. ಹಂಗಾದ್ರೆ ಈಸಿ ಆಕೈತಿ. ಇವಾಗ ತೆಗೆದ್ರೆ ಮತ್ತು ನಮ್ಗೆ ಎರಡೆರಡು ಥರ ಕೆಲಸ ಆಗ್ತಾವೆ ಅಂತೇಳಿ ನಾನು ಇಲ್ಲಿ ಈ ಕಟಿಂಗ್ನ ತೆಗೆದಿಲ್ಲ. ಸ್ಟಿಚಿಂಗ್ ತೋರಿಸುವಾಗ ನಾನು ಇಲ್ಲಿ ಹುಕ್ಕನ್ನ ಯಾವ ರೀತಿ ತೆಗಿಬೇಕಂತೇಳಿ ತಿಳಿಸ್ಕೊಡ್ತೀನಿ. ನೋಡಿರಿ, ಇದು ಬ್ಯಾಕ್ ಪಾರ್ಟ್. ನೆಕ್ಸ್ಟ್ ಇವಾಗ ಇದು ಫ್ರಂಟ್ ಪಾರ್ಟ್. ನೆಕ್ಸ್ಟ್ ನೋಡಿರಿ, ತೋಳು ಕಟ್ಟಿಂಗ್ನ ಮಾಡ್ಕೊಳ್ಳೋಣ. ನಾನು ಹಾಫ್ ತೋಳನ್ನ ಇಡ್ತೀನಿ ರೀ. ನೀವು ಫುಲ್ ತೋಳು ಬೇಕಂದ್ರೆ ಫುಲ್ ತೋಳನ್ನ ಕಟ್ಟಿಂಗ್ ಮಾಡ್ಕೊರಿ. ನಿಮ್ಗೆ ಯಾವ ತೋಳು ಬೇಕು ನೋಡಿರಿ, ಅದನ್ನು ನೀವು ಕಟ್ಟಿಂಗ್ನ ಮಾಡ್ಕೊರಿ. ನೋಡಿರಿ, ತೋಳಿನ ವಿಡ್ತು ಎಷ್ಟು ಇಡಬೇಕು ಅಂತಂದ್ರೆ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇರ್ತೈತಿ ಅದಕ್ಕಿಂತ ನಾವು 2 ಇಂಚನ್ನ ಮೈನಸ್ ಮಾಡಿ ತೊಗೋಬೇಕು. ನೋಡಿರಿ, ಚೆಸ್ಟ್ ಮೆಜರ್ಮೆಂಟು ಟೋಟಲಾಗಿ ಸ್ಟಿಚಿಂಗ್ ಹಿಡಿದು 10.5 ಇಟ್ಟಿವಿ ನಾವು. 2 ಇಂಚ್ ಅದ್ರ ಮೈನಸ್ ಮಾಡಿದ್ರೆ 8.5 ಬರ್ತೈತಿ. 8.5ನ ತೊಗೋರಿ. 8.5, ಇಲ್ಲಿಂದ 8.5ಗೊಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ತೋಳಿಂದು ಉದ್ದನ ಇಟ್ಕೋರಿ, ಎಷ್ಟೈತೆ ಅಂತೇಳಿ ನೋಡ್ಕೊರಿ. ನಂದು 4 ಇಂಚು ತೋಳಿನ ಉದ್ದ ಐತಿ ರೆಡಿ ಇರೋದು. 1 ಇಂಚನ್ನ ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಟೋಟಲಾಗಿ 5 ಇಂಚನ್ನ ನಾನು ಇಡ್ತಾಯಿದ್ದೀನಿ. ಬಟ್ಟೆ ಕಡಿಮೆ ಐತಿ ಬ್ಲೌಸ್ ಪೀಸ್, ಹಂಗಾಗಿ ನಾನು ಹಾಫ್ ತೋಳನ್ನ ಇಟ್ಕೋತಾ ಇದ್ದೀನಿ. ನಿಮ್ಗೆ ಬಟ್ಟೆ ಜಾಸ್ತಿ ಇತ್ತಂದ್ರೆ ಫುಲ್ ತೋಳು ತೊಗೋರಿ. ಬೋಟ್ನೆಕ್ಕಿಗೆ ಫುಲ್ ತೋಳು ತುಂಬ ಚೆನ್ನಾಗಿ ಕಾಣಿಸ್ತೈತಿ. ನೋಡಿರಿ, ಇಲ್ಲಿಂದ 2.5ಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಇಲ್ಲಿಂದ 1.5ಗೆ ಒಂದು ಮಾರ್ಕ್ ಮಾಡ್ಕೊರಿ. ಎರಡಕ್ಕೆ ಒಂದು ಮಾರ್ಕ್ ಮಾಡ್ಕೊರಿ, 1.5 ಬೇಡ, ಎರಡಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡು ಶೇಪ್ನ ತೆಗೀರಿ. ತೋಳಿನ ಶೇಪ್ನ ಮೊದಲು ಪೇಪರಲ್ಲಿ ಪ್ರಾಕ್ಟೀಸ್ ಮಾಡಿರಿ. ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಈಸಿಯಾಗಿ ಬರ್ತೈತಿ. ನೋಡಿರಿ, ಒಂದನೇ ಶೇಪು, ಎರಡನೇ ಶೇಪ್ಗೆ ಇಲ್ಲಿ ಗ್ಯಾಪು, ಎರಡನೇ ಶೇಪಿಗೆ ನೋಡಿರಿ ಇಲ್ಲಿಂದ ಗ್ಯಾಪು ಒಂದು ಅರ್ಧ ಇಂಚ್ ಇರಬೇಕು. ಆ ರೀತಿ ನೀವು ಶೇಪ್ ತೆಗೀರಿ. ನೆಕ್ಸ್ಟ್ ಇಲ್ಲಿಂದ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ನೋಡಿರಿ, ತೋಳು ಕಟಿಂಗ್ ಅಂತ ತುಂಬ ಈಸಿ. ಸ್ಟಾರ್ಟಿಂಗ್ ಬರೋಂಗಿಲ್ಲ, ಸ್ವಲ್ಪ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡ್ಕೊರಿ, ಬರ್ತೈತಿ. ನಾವು ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋದಕ್ಕಿಂತ ನಮಗೆ ಬೋಟ್ನೆಕ್ ಬ್ಲೌಸು ತುಂಬ ಈಸಿ. ಅಂದ್ರೆ ಬೇಗ ಸ್ಟಿಚಿಂಗ್ ಬೇಗ ಮುಗಿತೈತ್ರಿ. ಅದು ಕಟ್ಟಿಂಗ್ಗೆ ಸ್ವಲ್ಪ ಟೈಮ್ ಹಿಡಿತೈತಿ. ನೋಡಿರಿ, ತೋಳು ಕಟ್ಟಿಂಗ್ ಇದು. ನೆಕ್ಸ್ಟ್ ಇವಾಗ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಕಟ್ಟಿಂಗ್ನ ಮಾಡ್ಕೊಳ್ಳೋಣ.
ನೋಡ್ರಿ, ಇದು ತೋಳು ಎರಡು ಪೀಸ್ ಹಾಕೊಂಡು ಕಟಿಂಗ್ ಮಾಡ್ಕೊಂಡಿನಿ. ಎರಡು ತೋಳುನು ಬಂತು. ನೆಕ್ಸ್ಟ್ ಇವಾಗ ಎರಡು ಫೋಲ್ಡಲ್ಲಿ ಈ ರೀತಿ ಬಟ್ಟೆನ ಫೋಲ್ಡ್ ಮಾಡಿದ್ದೀನಿ. ಫೋಲ್ಡ್ ಮಾಡಿ ಡೈರೆಕ್ಟಾಗಿ ಎರಡು ನೋಡ್ರಿ, ಬಟ್ಟೆನ ಈ ರೀತಿ ಡೈರೆಕ್ಟಾಗಿ ಇಟ್ಕೊಂಡು ಕಟಿಂಗ್ ಮಾಡ್ಕೊಂಬಿಡ್ರಿ. ಎರಡು ಪೀಸ್ ಬಂದ್ರೆ ಬ್ಲೌಸ್ ಬ್ಯಾಕ್ ಫ್ರಂಟ್ ಅಷ್ಟೇ ಉದ್ದ ಐತಲ್ಲ, ಕರೆಕ್ಟಾಗಿ ಇಷ್ಟೇ ಇಟ್ಕೊಂಡು ಕಟಿಂಗ್ ಮಾಡ್ಕೊಂಬಿಡ್ರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕೆಳಗಡೆ ಜಾಯಿಂಟ್ ತೆಗೀರಿ. ನೋಡ್ರಿ, ಇದು ಒಂದನೇ ಪೀಸ್ ಬ್ಯಾಕ್ ಪಾರ್ಟಿಗೆ ಆಯ್ತು. ನೆಕ್ಸ್ಟ್ ಇದು ಎರಡನೇ ಪೀಸ್ ಫ್ರಂಟ್ ಪಾರ್ಟಿಗೆ. ವಿಡಿಯೋ ಇಷ್ಟ ಆಯ್ತಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಮತ್ತೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಇದ್ರ ಸ್ಟಿಚಿಂಗನ್ನು ತೋರಿಸ್ಕೊಡ್ತೀನಿ. ಕಂಟಿನ್ಯೂ ಆಗಿ ಒನ್ ಬೈ ಒನ್ ವಿಡಿಯೋನ ವಾಚ್ ಮಾಡಿರಿ. ವಾಚ್ ಮಾಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಒಂದು ಬ್ಲೌಸಿಂದು ಯಾವ ರೀತಿ ಕಟಿಂಗ್ ಮಾಡಬೇಕು ಮತ್ತು ಯಾವ ರೀತಿ ಡೈಗ್ರಾಮ್ ಹಾಕಬೇಕು ಮತ್ತು ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅನ್ನೋದು ಕ್ಲಿಯರ್ ಆಗಿ ಐಡಿಯಾ ಸಿಗ್ತೈತಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you for watching.